ಎಲ್ರಿಗೂ ನಮಸ್ಕಾರ, ಮಹಾಲಕ್ಷ್ಮಿ vlogs YouTube ಚಾನಲಿಂದ. ಇವತ್ತು ನಮ್ಮ ವಿಡಿಯೋದಲ್ಲಿ ಶಾವಿಗೆ ಬಾತ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಶಾವಿಗೆ ಬಾತ್ಗೆ ಅಷ್ಟೊಂದೇನು ತರಕಾರಿಗಳೇನು ಬೇಡ ಇದಕ್ಕೆ. ಶಾವಿಗೆ ಸ್ವಲ್ಪ ಕ್ಯಾಪ್ಸಿಕಮ್ ಯೂಸ್ ಮಾಡಿದ್ರು ಆಯಿತು, ಇಲ್ಲ ಮಾಡಿಲ್ಲ ಅಂದರೂ ಬೇಡ. ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಒಗ್ಗರಣೆಗೆ ಬೇಕಾದ ಪದಾರ್ಥಗಳು ಹಾಕ್ಕೊಂಡ್ರೆ ಸಾಕು. ಮೊದಲಿಗೆ ಶಾವಿಗೆನ ಬೇಯೋದಕ್ಕೆ ಇಟ್ಕೊಳ್ಳೋಣ. ಶಾವಿಗೆ ಬೇಯೋದಕ್ಕೆ ಆ ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಎಣ್ಣೆ, ಇಲ್ಲಾಂದರೆ ತುಪ್ಪ ಬೇಕಾದರೆ ಹಾಕ್ಕೋಬೋದು. ಸ್ವಲ್ಪ ಶೈನಿಂಗ್ ಬರಲಿ ಅಂತ ಶಾವಿಗೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಅದನ್ನು ಬೇಯಿಸ್ಕೋಬೇಕು ಸ್ವಲ್ಪ. ಹಾಗೆ ಅದು ಬೆಂದಮೇಲೆ ಬೇಯೋಷ್ಟೊತ್ತಿಗೆ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಂಬಿಡೋಣ. ತರಕಾರಿ ಅಂದರೆ ಈರುಳ್ಳಿ, ಮೆಣಸಿನ್ಕಾಯಿ. ಶಾವಿಗೆ ಬೆಂದಿದೆ ಅಷ್ಟೇ, ಒಂದು 5 ಮಿನಿಟ್ಸಲ್ಲಿ ಬೆಂದುಬಿಡುತ್ತೆ ಶಾವಿಗೆ. ತುಂಬಾ ಬೇಯಿಸ್ಕೋಬಾರ್ದು ಅದನ್ನು. ಅದನ್ನು ಹಾಗೆ ಬೆಂದಮೇಲೆ ಅದನ್ನು ಫಿಲ್ಟ್ರ್ ಮಾಡ್ಕೊಂಬಿಡ್ಬೇಕು. ಅದನ್ನು ಒಂದು ತೂತು ಬಟ್ಲು ಇರುತ್ತಲ್ವ, ಅದಕ್ಕೆ ಹಾಕ್ಕೊಂಡು ಅದನ್ನೆಲ್ಲ ಇದು ಬಸಿದ್ಕೊಂಬಿಡ್ಬೇಕು. ಆಮೇಲೆ ಅದ್ರ ಮೇಲೆ ಹಾಗೆ ಬಿಟ್ಟರೆ ಸ್ವಲ್ಪ ಬೆಂದೋಗ್ಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ಅದ್ರ ಮೇಲೆ ತಣ್ಣೀರು ಹಾಕ್ಬಿಡ್ಬೇಕು. ಅದನ್ನು ಸ್ವಲ್ಪ ನೀರೆಲ್ಲ ಸೋಸ್ಕೊಳ್ಳೋವರೆಗೆ ಒಗ್ಗರಣೆ ಹಾಕ್ಕೊಳ್ಳೋದು. ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಮೆಣಸಿನ್ಕಾಯಿ, ಈರುಳ್ಳಿ, ಕ್ಯಾಪ್ಸಿಕಮ್ ತೊಗೊಂಡಿರೋದ್ರಿಂದ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಹಾಕಿ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಉಪ್ಪು, ಅರಿಶಿನ ಎಲ್ಲ ಹಾಕ್ಕೊಂಡು ಅದು ಬೆಂದಮೇಲೆ ಶಾವಿಗೆನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಒಗ್ಗರಣೆ ಎಲ್ಲ ಶಾವಿಗೆಗೆ ಹೊಂದ್ಕೊಳ್ಳೋ ಹಂಗೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪಿಟ್ಟು ರೆಡಿ ಆಗುತ್ತೆ. ಇದು ಸಿಂಪಲಾಗಿ ಮಾಡ್ಕೊಳ್ಳೋ ಅಂಥ recipe.